ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಜೆ ಬ್ಲಾಗ್ಗೆ ಸ್ವಾಗತ. ನಾನು ಚಂದ್ರಿಕಾ. ಇದು ನನ್ನ ಟ್ವೆಂಟಿ ಒನ್ ಡೇಸ್ ಚಾಲೆಂಜ್ನ ಟ್ವೆಲ್ತ್ ಡೇ ಇದಾಗಿರುತ್ತೆ. ಬಟ್ ತುಂಬಾ ಬೇಜಾರಾಗ್ಬಿಟ್ಟಿದೆ, ಯಾಕೆಂದರೆ ವೀಡಿಯೋಸು ಕೆಲವು ಮೊಬೈಲ್ದು ನಾನು ವೀಡಿಯೋಸ್ ಡಿಲೀಟ್ ಮಾಡಿಬಿಟ್ಟಿದ್ದೆ, ಅದಕ್ಕೋಸ್ಕರ ಎಲ್ಲ ಡಿಲೀಟ್ ಆಗೋಗ್ಬಿಟ್ಟಿದೆ. ತುಂಬ ಬೇಜಾರಾಗ್ಬಿಟ್ಟಿದೆ. ಇದು ನನ್ನ ಅಣ್ಣ ಅಣ್ಣನ ಮನೆಯಲ್ಲಿ ದೇವ್ರ ಕಾರ್ಯ ಮಾಡಿದರು, ಅದಕ್ಕೋಸ್ಕರನೇ ಅದನ್ನೇ ವೀಡಿಯೋಸ್ ಎಲ್ಲ ಮಾಡಿಟ್ಕೊಂಡಿದ್ದೆ. ಅದು ಸಹ ನಮ್ಮ ಕಡೆ ಕಲ್ಚರ್ ಯಾವ ಥರ ಇರುತ್ತೆ ಅನ್ನೋದು ತೋರಿಸ್ಬೇಕು ಅಂತ ಅನ್ನಿಸ್ತು. ಸೊ ಅದನ್ನೇ ನಾನು ಈ ಟ್ವೆಲ್ತ್ ಡೇಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಈ ವಿಡಿಯೋನ. ತುಂಬ ಬೇಜಾರಾಗ್ತಿದೆ, ಯಾಕಂದರೆ ಡೈಲಿ ರುಟೀನ್ ಯಾವ ರೀತಿಯಾಗಿತ್ತು ಲೆವೆನ್ ಡೇಸು ಅಷ್ಟೇ ಚೆನ್ನಾಗಿ ಕಳೀತು. ಅದಾದ ನಂತರದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡ್ತು, ಒಂದು ಟ್ವೆಲ್ತ್ ಟ್ವೆಲ್ತ್ ಡೇ ಅಂತಲೇ ಹೇಳ್ಬೋದು. ಸೊ ಆದರೂ ಪರವಾಗಿಲ್ಲ, ಅವತ್ತಿನ ದಿನ ಏನು ನಾನು ಕೆಲಸ ಮಾಡಬೇಕಿತ್ತು, ಏನೇನು ರೊಟೀನ್ ಯಾವ ರೀತಿ ಇರಬೇಕಿತ್ತು ಅದೆಲ್ಲ ಚೆನ್ನಾಗಾಗಿದೆ. ಬಟ್ ವಿಡಿಯೋ ಮಾತ್ರ ಸ್ಕಿಪ್ ಆಗಿಬಿಟ್ಟಿದೆ, ಅದೊಂದು ಬೇಜಾರು. ಅದಕ್ಕೋಸ್ಕರ ಆ ವಿಡಿಯೋ ಸ್ಕಿಪ್ ಆಗಿದ್ರೂ ಸಹ ಒಂದು ನೆನಪಿರುವಂಥದ್ದು ಏನು ನಮ್ಮ ಮನೆ ಕಾರ್ಯ ಮಾಡಿರುವಂಥದ್ದು. ಇದು ಏನಕ್ಕೆ ನಮ್ಮ ಮಾಡಿರುವಂಥದ್ದು ಅಂದರೆ, ಈಗಿನ ಕಾಲದಲ್ಲಿ ಗಂಡು ಹೆಣ್ಣು ಭೇದ ಇಲ್ಲ, ಯಾವುದೇ ಮಗು ಆದರೂ ಸಹ ಖುಷಿ ಪಡ್ತಾರೆ. ಅದರಲ್ಲೂ ನಮ್ಮ ಅಣ್ಣ ಹೆಣ್ಮಗು ಆದರೆ ದೇವ್ರ ಕಾರ್ಯ ಮಾಡ್ತೀನಿ, ಕುರಿ ಓಡಿಸ್ತೀನಿ ಅಂತ ಹೇಳಿ ಹರಕೆ ಕಟ್ಕೊಂಡಿದ್ದ. ಆ ದೇವ್ರ ದಯೆಯಿಂದ ನಮ್ಮ ಅಣ್ಣನಿಗೆ ಎರಡನೇ ಮಗು ಹೆಣ್ಮಗು ಆಯಿತು, ಫಸ್ಟೇ ಮಗು ಗಂಡು ಮಗು ಆಗಿದ್ದು. ಸೊ ಆ ಒಂದು ಖುಷಿಗೋಸ್ಕ ಖುಷಿಗೋಸ್ಕರನೇ ತುಂಬ ದಿನಗಳ ನಂತರದಲ್ಲಿ ಮನೆಯಲ್ಲಿ ಕಾರ್ಯ ಮಾಡಿದ್ದು. ತುಂಬ ಅದ್ಭುತವಾಗಿ ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ತುಂಬ ಚೆನ್ನಾಗಿ ಆಯಿತು. ಎಲ್ಲರೂ ಸಹ ಕುಟುಂಬ ಸಮೇತ ಪ್ರತಿಯೊಬ್ಬರು ಸಹ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಬಂದಿದ್ದರು. ಮನೆಯವರು ಯಾರು ಇರ್ತಾರೋ ಮನೆಯವ್ರ ಜೊತೆ ಎಲ್ಲ ಸಂಬಂಧಿಕರು ಒಟ್ಟುಗೂಡಿ ಈ ಒಂದು ಮನೆ ದೇವ್ರ ಕಾರ್ಯಕ್ರಮನ ತುಂಬ ಅದ್ಭುತವಾಗಿ ಆಚರಿಸಿದ್ದು. ನೀವು ನೋಡ್ತಾ ಇರ್ಬೋದು, ಇದು ದಾವಣಗೆರೆಯಲ್ಲಿ ಮಾಡಿರುವಂಥ ಒಂದು ಪೂಜೆ ತುಂಬಾ ಅದ್ಭುತವಾಗಿ ಮಾಡಿರುವಂಥದ್ದು. ಮುಂಚೆ ಎಲ್ಲ ಇನ್ನೂ ಬೇರೆ ಬೇರೆ ರೀತಿಯಾಗೆಲ್ಲ ಮಾಡ್ತಾಯಿದ್ರು ನಂಬಿಕೆ ಇಟ್ಕೊಂಡು. ಸ್ವಲ್ಪ ಈಗ ಕೆಲವೊಂದು ಬದಲಾವಣೆಗಳು ಆಗಿ ಆಗೋಗಿದ್ದಾವೆ. ಮತ್ತು ಮನೆ ದೇವರು ಅಂದ ತಕ್ಷಣ ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾ ಬಂದರು. ಎರಡು ದಿವಸ ನಿದ್ದೆನೇ ಇಲ್ಲ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಖುಷಿಯಾಗುತ್ತೆ ಅಂದರೆ, ಎಲ್ಲರೂ ಪ ಇದನ್ನು ಪೆಂಡಲ್ ಹಾಕಿಬಿಟ್ಟು ಚಪ್ಪರ ಎಲ್ಲ ಹಾಕಿ ಅರಶಿನ ಅರಶಿನ ಎಲ್ಲ ಹಚ್ಕೊಂಡು ಕೈಗೆ ಹಸಿರು ಬಳೆ ಎಲ್ಲ ತೊಟ್ಕೊಂಡಿದ್ದಕ್ಕೆ ಏನು ಮದುವೆನಾ ಮದುವೆನಾ ಅಂತ ಕೇಳ್ತಾಯಿದ್ರು. ಇನ್ನೂ ನಂದು ಅವಾಗ ಮದುವೆ ಆಗಿರಲಿಲ್ಲ. ಈ ಒಂದು ಪೂಜೆ ಕಾರ್ಯ ಮಾಡುವಾಗ ನಾನು ಅವಾಗಿನ್ನೂ <laughs> ಬ್ಯಾಚುಲರ್ ಅಂತಲೇ ಹೇಳ್ಬೋದು.
ವರ್ಕ್ ಮಾಡ್ತಾಯಿದ್ದೆ. ಆವಾಗ ಈ ವಿಡಿಯೋಸ್ ಎಲ್ಲ ನಾನು ಮಾಡಿಕೊಂಡಿದ್ದು. ಅಮ್ಮ ಇವರು ಚಂದ್ರಗುತ್ತಮ್ಮನ ದೇವರು ಹೊತ್ತಿರುವಂಥವ್ರು. ಸೊ ಅದಕ್ಕೋಸ್ಕರ ಇವ್ರಿಗೆ ಇವ್ರಿಗೆ ಬೇಡಿಕೊಂಡು ಪೂಜೆ ಮಾಡ್ತಾಯಿರೋದು. ಇವರು ನಮ್ಮ ಮನೆಗೆ ಬಂದುಬಿಟ್ಟು ಏನೇನು ಕಾರ್ಯ ಇದೆ, ಮನೆ ದೇವರು ಮಾಡುವಂಥ ಕಾರ್ಯನೆಲ್ಲ ತುಂಬ ಚೆನ್ನಾಗಿ ಮಾಡಿದರು. ಇದು ನಮ್ಮ ಮನೆ ದೇವರ ಕಾರ್ಯ ಅಂತಲೇ ಹೇಳ್ಬೋದು. ಚಂದ್ರಗುತ್ತಿ ಗೊತ್ತಿರ್ಬೋದು, ಆ ದೇವರು ಶಿವಮೊಗ್ಗದ ಹತ್ರ ಬರುತ್ತೆ. ಆ ಶಿವಮೊಗ್ಗದ ಹತ್ರ ಬಂದವರೆಲ್ಲ ಜೋಗ್ ಫಾಲ್ಸ್ ಅಲ್ಲೆಲ್ಲ ಹೋಗಿ ಬರ್ತಾರೆ. ಸೊ ತುಂಬ ಹತ್ರ ಅಂತಲೇ ಹೇಳ್ಬೋದು ಚಂದ್ರಗುತ್ತಮ್ಮ ದೇವಸ್ಥಾನ. ಯಾರೇ ಶಿವಮೊಗ್ಗ ಜೋಗ್ ಫಾಲ್ಸ್ ಎಲ್ಲ ಹೋದರೂ ಸಹ ಅಲ್ಲಿಗೆ ದರ್ಶನ ಮಾಡೇ ಮಾಡ್ತಾರೆ, ಗೊತ್ತಿರುವಂಥದ್ದು. ಇದು ನೋಡಿದ್ರಲ್ಲ, ಇದು ನಮ್ಮ ಮನೆಯ ಚಂದ್ರಗುತ್ತಿಯಮ್ಮ ದೇವಿಯ ಒಂದು ಪೂಜಾ ಕಾರ್ಯ. ಯಾಕೆಂದರೆ ಒಂಥರ ಹೇಳ್ಕೊಳ್ಳಿಕ್ಕೆ ತುಂಬ ಖುಷಿಯಾಗುತ್ತೆ. ಕೆಲವೊಂದು ನಿಯಮ ನೀತಿ ನಿಯಮಾವಳಿಗಳಿರ್ತವೆ, ಕೆಲವೊಂದು ಆಚಾರ ವಿಚಾರಗಳು ಒಂದೊಂದು ಜಿಲ್ಲೆಯಲ್ಲಾಗಿರ್ಬೋದು, ತಾಲೂಕುಗಳಲ್ಲಾಗಿರ್ಬೋದು ತುಂಬಾ ಡಿಫ್ರೆಂಟ್ ಡಿಫ್ರೆಂಟಾಗಿ ಇರುತ್ತೆ. ಮತ್ತು ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಅಂತ ಬಂದಾಗೂ ಸಹ ಅಲ್ಲೂ ಸಹ ತುಂಬ ವ್ಯತ್ಯಾಸಗಳಿರ್ತವೆ. ಇನ್ನು ನನ್ನ ಮದುವೆ ಸಹ ದಕ್ಷಿಣ ಕರ್ನಾಟಕದ ಹುಡುಗನ ಜೊತೆಗೆ ಆಗಿದ್ದು. ನಮ್ಮ ನೋಡಿದ್ರೆ ಉತ್ತರ ಕರ್ನಾಟಕ, ನಮ್ಮದು ಆಚಾರ ವಿಚಾರನೇ ಬೇರೆ, ಅವ್ರದ್ದೇ ಬೇರೆ. ಆದರೂ ಸಹ ಹೆಂಗೆಂಗೆ ಆಗೋಗ್ಬಿಡ್ತು. ಆದರೂ ತುಂಬ ಚೆನ್ನಾಗಾಯಿತು. ಮದುವೆ ಹೆಂಗಾಗಿದ್ವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಶಾಸ್ತ್ರಗಳು ಹೆಂಗೆ ಮಾಡಿದ್ವಿ ಅಂತ ಮಾಡಿದ್ವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಫೈನಲಾಗಿ ರಿಸಲ್ಟ್ ಏನಪ್ಪ ಅಂದರೆ ನಾವು ನಾಲ್ಕು ಜನದ ಮಧ್ಯೆ ಯಾವ ರೀತಿಯಾಗಿ ಬದುಕ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಕೆಲವೊಂದಿಷ್ಟು ಫೋಟೋಸ್ ಎಲ್ಲ ತೆಗೆದಿದ್ದೆ ನಾನು, ಎಲ್ಲ ನಾನೇ ಕ್ಯಾಮ್ರಾಮ್ಯಾನ್ ಅಂತಲೇ ಹೇಳ್ಬೋದು. ಎಲ್ಲನೂ ಸಹ ಫೋಟೋಸ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು, ಎಲ್ಲ ನನ್ನ ಮೊಬೈಲಲ್ಲೇ ಮಾಡಿದ್ದು. ಆವಾಗ ಮೊಬೈಲ್ ಚಿಕ್ಕದೇ ಇರ್ಬೋದು, ಬಟ್ ಏನೋ ಒಂದು ಹೊಸ್ದಾಗಿ ಏನಾದರೂ ಮಾಡಬೇಕು ಅನ್ನೋದೊಂದು ಜಾಸ್ತಿ ಇಂಟ್ರೆಸ್ಟ್ ಇರ್ತಾಯಿತ್ತು. ಇದೇನು ಜಾಸ್ತಿ ಜಾಸ್ತಿ ದಿನ ಅಂತೇನು ಹೇಳಿಲ್ಲ, ಆಲ್ಮೋಸ್ಟ್ ಒಂದು ಏಯ್ಟ್ ಆರ್ ನೈನ್ ಮಂತ್ಸ್ದು ವಿಡಿಯೋ ಇದು. ಒಂದು ಮನೆ ದೇವ್ರದ್ದು ಕಾರ್ಯ ಚೆನ್ನಾಗಿರಲಿ, ಚೆನ್ನಾಗಿ ಮಾಡಿದ್ದಾರೆ. ಈ ಒಂದು ಯೂಟ್ಯೂಬಲ್ಲಿ ಚೆನ್ನಾಗಿ ಕಾಣಿಸುತ್ತೆ. ಮೇನಾಗಿ ನಮ್ಮ ಒಂದು ಆಚಾರ ವಿಚಾರಗಳು ಕೆಲವೊಬ್ರಿಗೆ ತಿಳಿಯುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದನ್ನು ನಾನು ಟ್ವೆಲ್ತ್ ಡೇಗೆ ನಾನು ಆ ವಿಡಿಯೋ ಸ್ಕಿಪ್ ಆಗಿರೋದ್ರಿಂದ ಈ ವಿಡಿಯೋ ಅಲ್ಲಿಗೆ ಕೂರಿಸ್ಬೇಕು ಅಂತ ಒಂದು ಏನೋ ಬರೆದಿತ್ತೇನೋ. ಸೊ ಫೈನಲಾಗಿ ಇದು ಹಂಗೆ ಆಗ್ತಾಯಿದೆ. ಇದರಲ್ಲಿ ಏನೂ ಮಿಸ್ಟೇಕ್ಸ್ ಇಲ್ಲ, ಏನೂ ನಾನು ಸ್ಕಿಪ್ ಮಾಡಿಲ್ಲ. ಸೊ ಯಾರಿಗೆಲ್ಲ ವ್ಲಾಗ್ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.